Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಒಂದು ಡಿಕ್ಕಿ ಹೊಡ್ಕೊಂಡು ಗಂಡ ಹೆಂಡತಿ ಮಕ್ಕಳು ತೀರ್ಕೊಂಡೋದ್ರು. ಆಗ ಏನಾಗ್ತಾ ಇದೆ ಅಂದ್ರೆ, ಇವಾಗ ಒಂದು ಅಪಘಾತ ಆದ್ಮೇಲೆ ಬಂದು ಅಧಿಕಾರಿಗಳು ವಿಚಾರಣೆ ಮಾಡ್ತಾರೆ. ಹಾಗಾಗಿ ನಾವು ಮುಂಚಿತವಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ನಗರ ಶಾಸಕರಾಗಿರುವ ಸನ್ಮಾನ್ಯ ಶ್ರೀ ನಾರಾ ಭರತ್ ರೆಡ್ಡಿ ಅವರು ಕೂಡ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ನಾವು ಅವ್ರಿಗೆ ಪತ್ರವನ್ನು ಕಳಿಸ್ತಾ ಇದ್ದೀವಿ. ದಯವಿಟ್ಟು ಕೂಡಲೇ ತಾವು ಇದ್ರ ಬಗ್ಗೆ ಗಮನ ಹರಿಸಿ ಕ್ರಮವನ್ನು ತಗೋಬೇಕು. ಯಾಕೆಂದ್ರೆ ನಾಳೆ ಬೆಳಿಗ್ಗೆ ಸಿಟಿ ಪರ್ಮಿಸಸ್ ಅಲ್ಲಿ ಏನೋ ಒಂದು ಅಪಘಾತ ಆದ್ರೆ ಪ್ರಾಣ ಪ್ರಾಣವನ್ನು ಕಳ್ಕೊಂಡ್ರೆ ಬಹಳಷ್ಟು ಒಂದು ಗಂಭೀರ ಆರೋಪಗಳಿಗೆ ತಾವು ಎದುರಿಸಬೇಕಾಗುತ್ತೆ. ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಿ ಕೂಡಲೇ ಯಾವುದೇ ಭಾರಿ ಗಾತ್ರದ ವಾಹನಗಳು, ಟಿಪ್ಪರ್ ಲಾರಿಗಳು ಎಂಟ್ರಿ ಆಗದಂಗೆ ತಾವು ನೋಡ್ಕೋಬೇಕು. ಮತ್ತೆ ಏನು ಹೊಸ ರಸ್ತೆಗಳು ನಿರ್ಮಾಣ ಆಗ್ತಿದಾವೋ ಆ ರಸ್ತೆಗಳಲ್ಲಿ ದಯವಿಟ್ಟು ಕಾಂಟ್ರಾಕ್ಟ್ಗಳು ಹೇಳ್ಬಿಟ್ಟು ಎಲ್ಲಿ ಶಾಲಾ ಶಾಲೆ ಕಾಲೇಜುಗಳಿರ್ತಾವೋ, ಆಸ್ಪತ್ರೆಗಳಿರ್ತಾವೋ, ಅಂಗನವಾಡ ಕೇಂದ್ರಗಳಿರ್ತಾವೋ, ಎಲ್ಲಿ ಜನರ ಸಂಪರ್ಕ ಜಾಸ್ತಿ ಇರುತ್ತೋ ಅಂತ ಭಾಗಗಳಲ್ಲಿ ತಾವು ಸ್ಪೆಸಿಫೈ ಆಗಿ ಗುರುತಿಸಿ ಸ್ಪೀಡ್ ಬ್ರೇಕರ್ಗಳನ್ನು, ಹಂಪ್ಸನ್ನು ಹಾಕಿಸ್ಕೊಡುವ ಮೂಲಕ ಅಪಘಾತಗಳನ್ನ ತಡಿಬೇಕಂತೇಳಿ ದಯವಿಟ್ಟು ತಮ್ಮಲ್ಲಿ ನಾನು ಕೈ ಜೋಡಿಸಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಅದೇ ಮೂಲಕ ಎಸ್ ಪಿ ಮೇಡಮ್ ಅವರು ಕೂಡ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಅದೇ ಮೂಲಕ ಜಿಲ್ಲಾ ಅಧಿಕಾರಿಗಳು ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಯಾಕೆ ಈ ಮಾತು ಪದೇ ಪದೇ ನಾವು ಹೇಳ್ತಾ ಇದೀವಿ ಅಂದ್ರೆ, ಜನಜಾಗೃತಿ ಸಂಘದ ವತಿಯಿಂದ ಅಪಘಾತ ಆಗದೇ ಇರುವ ಮುಂಚೆನೆ ತಾವು ಕ್ರಮವನ್ನು ವಹಿಸಿದ್ರೆ ಅಪಘಾತಗಳನ್ನು ತಾವು ನಿಲ್ಲಿಸಬಹುದು ಅಂತೇಳಿ ತಮ್ಮಲ್ಲಿ ನಾನು ಮನವಿಯನ್ನು ಮಾಡ್ತಾ ಈ ಕೂಡಲೇ ಕ್ರಮವನ್ನು ತೆಗೋಬೇಕಂತೇಳಿ, ಇಲ್ಲದಾದಲ್ಲಿ ಮುಂದಿನ ದಿನಗಳಲ್ಲಿ ಜನಜಾಗೃತಿ ಸಂಘದ ವತಿಯಿಂದ ನಮ್ಮ ಸದಸ್ಯರು ನಾವೆಲ್ಲರೂ ಸೇರಿ ಬೀದಿಗೆ ಬಂದು ಆ ಗಾಡಿಗಳನ್ನು ನಿಲ್ಲಿಸಿ ನಾವು ಪೊಲೀಸ್ ಸ್ಟೇಷನ್ ವಶಕ್ಕೆ ಕೊಡ್ತೀವಿ ಅಂತೇಳಿ ಈ ಮೂಲಕ ಸರ್. ಹಾಗಾಗಿ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಜನಜಾಗೃತಿ ಸಂಘದ ವತಿಯಿಂದ ಮನವಿಯನ್ನು ಕೊಟ್ಟಿದ್ದೀವಿ. ಕೂಡಲೇ ಕ್ರಮವನ್ನು ವಹಿಸಬೇಕು. ಯಾಕೆ ಯಾಕೆ ಈ ಮಾತು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.